ಹಾಂ ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ನಾವು ನಮ್ಮ ಹೊಲದಲ್ಲಿ ಹೆಸರು ಬೆಳೆ ಹೊಲದಲ್ಲಿ ಕಸ ಭಾಳ ಇತ್ತು, ಅದಕ್ಕೋಸ್ಕರ ಈ ಅಮೋರಾ ಅನ್ನೋದನ್ನು ಉಪಯೋಗಿಸಿದ್ವಿ. ಸ್ವಲ್ಪ ಕಸ ಕಂಟ್ರೋಲ್ ಆಗಿದೆ. ಅದನ್ನು ಕಸ ಮನುಷ್ಯಲ್ಲಿ ತೆಗೆಸಿದ್ದಪ್ಪ ಅಂದರೆ ಒಂದು ಹತ್ತು ಸಾವಿರ ರೂಪಾಯಿ ಬೇಕಾಯ್ತು. ಹತ್ತು ಸಾವಿರ ರೂಪಾಯಿ ಆದರೂ ಸಾಲ್ತಿದ್ದಿಲ್ಲ ನಾಲ್ಕು ಎಕರೆಗೆ. ಹಾಗಾಗಿ ಇದೊಂದು ಅಮೋರಾ ಅನ್ನೋದನ್ನು ಅದು ಕಸನ ಕಂಟ್ರೋಲ್ ಮಾಡ್ತೈತಿ, ಕಳೆನ. ನೋಡಿ, ಹೊಡೆದು ಒಂದು ಎರಡರಿಂದ ಮೂರು ದಿನಕ್ಕೆ ತುರುಬಿ ಆಯಿತು, ಮತ್ತು ಕಾಂಗ್ರೆಸ್ ಆಯಿತು, ಮತ್ತು ಹುಲ್ಲುಗಸ ಅದೆಲ್ಲ ಬಾಡಿ ಹೋಗಿದೆ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ ರೈತ ಬಾಂಧವರೇ. ಇದೇ ನಮ್ಮ ಹೆಸರಿನ ಹೊಲ. ಕಸ ತುಂಬ ಇತ್ತು, ಆ ಒಂದು ಉದ್ದೇಶದಿಂದ ಅಮೋರಾ ಅನ್ನೋದನ್ನು ಉಪಯೋಗ ಮಾಡ್ತಾಯಿದ್ದೀವಿ. ತುಂಬ ರಿಸಲ್ಟ್ ಕೂಡ ಚೆನ್ನಾಗಿ ಸಿಕ್ಕಿದೆ. ನೋಡಿ, ಇದನ್ನು ಯಾವ ಥರ ಮಿಕ್ಸ್ ಮಾಡ್ಕೊತಾ ಇದೀವಿ ಅಂದರೆ ಒಂದು ಇಪ್ಪತ್ತು ಲೀಟ್ರ್ ಬಕೆಟಲ್ಲಿ ಒಂದು ಆರರಿಂದ ಏಳು ಲೀಟ್ರ್ ನೀರು ಹಾಕ್ಕೊಂಡು ಇದನ್ನು ಮಿಶ್ರಣ ಮಾಡಿ ಮತ್ತು ಅದ್ರ ಜೊತೆ ಆ್ಯಕ್ಟಿವ್ ಗೋಲ್ಡ್ ಕೂಡ ಹಾಕ್ತಾಯಿದ್ದೀವಿ. ನೋಡಿ, ಕಸ ಎಷ್ಟಿದೆ ನಿಮಗೆ ಗೊತ್ತಾಗ್ತದೆ. ಹಾಕಿಬಿಟ್ಟು ಈ ಥರ ಸ್ಪ್ರೇ ಮಾಡ್ತಾಯಿದ್ದೀವಿ. ಒಂದು ಕ್ಯಾನಿಗೆ ಒಂದು ಲೀಟ್ರು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಈ ಥರ ಸ್ಪ್ರೇ ಮಾಡೋದು ನಾವು ಹೊಲಕ್ಕೆ. ಎಲ್ಲ ಮಾಮೂಲಿಯಾಗಿ ಹೊಲದ ಸಾಲು ಮುಖಾಂತರ ಹೋಗ್ತಾಯಿದ್ದೀವಿ, ಹೋಗ್ಬಿಟ್ಟು ಸ್ಪ್ರೇ ಮಾಡ್ತೀವಿ. ಯಾವುದೇ ಥರ ಹೆಸರು ಗಿಡಕ್ಕೆ ತೊಂದರೆ ಆಗಲ್ಲ, ಹೆಸರು ಗಿಡಕ್ಕೆ ತೊಂದರೆ ಆಗಲ್ಲ. ಕಸ, ತುರುವಿ ಮತ್ತು ಕಾಂಗ್ರೆಸ್ ಎಲ್ಲ ಹೋಗ್ತವೆ, ಅದು ಮಾತ್ರ ನೂರಕ್ಕೆ ನೂರು ಗ್ಯಾರಂಟಿ. ಯಾಕಂದ್ರೆ ನಾವು ಹೊಡೆದು ಯೂಸ್ ಮಾಡಿದ್ದೀವಿ. ಹಾಂ ನೋಡಿ, ಈ ಸ್ಪ್ರೇ ಮಾಡಿ ನಾಲ್ಕು ದಿನಕ್ಕೆ ಈ ಥರ ಎಲ್ಲ ಹುಲ್ಲೆಲ್ಲ ಒಣಗೋಗ್ಬಿಡುತ್ತೆ. ಮೂರು ಎರಡರಿಂದ ಮೂರಿಂದ ನಾಲ್ಕು ದಿನಕ್ಕೆ ಪಕ್ಕ ಈ ಥರ ಆಗುತ್ತೆ. ಹೆಸರಿನ ಗಿಡಕ್ಕೆ ಯಾವುದೇ ಥರ ತೊಂದರೆ ಆಗಲ್ಲ. ಕಾಂಗ್ರೆಸ್ ಆಯಿತು, ತುರುಬೆ ಆಯಿತು, ಮತ್ತು ಹುಲ್ಲುಗಸ ಎಲ್ಲ ಒಣಗೋಗ್ಬಿಡ್ತೈತಿ. ಹೆಸರಿನ ಗಿಡಕ್ಕೆ ಯಾವುದೇ ಥರ ತೊಂದರೆ ಆಗಲ್ಲ. ಮತ್ತು ಇದನ್ನು ಯಾವಾಗ ಹೊಡಿಬೇಕಪ್ಪ ಅಂತಂದ್ರೆ ಹೆಸರು ಇನ್ನೂ ಹೂ ಬಿಡಬಾರ್ದು. ಹೂ ಬಿಡೋಕ್ಕೆ ಮುಂಚೆ ಇದನ್ನು ಸ್ಪ್ರೇ ಮಾಡಬೇಕು. ಸ್ಪ್ರೇ ಮಾಡಿದರೆ ಒಳ್ಳೆಯ ರಿಸಲ್ಟ್ ಇರ್ತೈತಿ. ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಹೆಸರಿನ ಹೊಲದಲ್ಲಿ ಕಸ ಈ ಥರ ಒಣಗೋಯಿತು. ಈ ಅಮೋರಾ ಅನ್ನೋದು ತುಂಬ ಒಳ್ಳೆಯ ರಿಸಲ್ಟ್ ಕೊಟ್ಟಿದೆ. ಇನ್ನೊಂದು ವಿಶೇಷ ಸೂಚನೆ ರೈತ ಬಾಂಧವರೇ, ಇದನ್ನು ಸ್ಪ್ರೇ ಮಾಡ್ಬೇಕಂದ್ರೆ ಕಣ್ಣಿಗಾಯಿತು, ಮೂಗಿಗಾಯಿತು, ಬಾಯಿಗಾಯ್ತು ಸಿರಿಬಾರ್ದು, ತುಂಬ ವಿಷಕಾರಿ ಇರ್ತೈತಿ. ಮತ್ತು ಇದು ಸ್ಪ್ರೇ ಮಾಡಿದ ನಂತರ ನೀವು ಚೆನ್ನಾಗಿ ಕೈ ತೊಗೊಂಬಿಟ್ಟು ಊಟ ಮಾಡಿ. ಊಟ ಮತ್ತು ತುಂಬ ವಿಷಕಾರಿ ಇರ್ತೈತಿ. ಆ ಒಂದು ಉದ್ದೇಶದಿಂದ ಇದನ್ನು ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು, ನೀವು ಸ್ಪ್ರೇ ಮಾಡ್ಬೇಕಂತಂದರೆ ನಿಮ್ಮ ಹೊಲದಲ್ಲಿ ಹೆಸರಿಗೆ ಇನ್ನೂ ಹೂ ಬಿಟ್ಟಿರಬಾರ್ದು, ಮೊಗ್ಗು ಮೊಗ್ಗು ಹೂವು ಮತ್ತು ಮೊಗ್ಗು ಇರಬಾರ್ದು. ಅದು ನೋಡ್ಕೊಂಬಿಟ್ಟೆ ಸ್ಪ್ರೇ ಮಾಡಿ. ಹೂವು ಮತ್ತು ಮೊಗ್ಗು ಬಿಡೋ ಮುಂಚೆನೇ ಇದನ್ನು ಸ್ಪ್ರೇ ಮಾಡಬೇಕು. ಇನ್ನೊಂದು ಏನಪ್ಪ ಅಂತಂದರೆ, ಈ ಥರ ಬಿದ್ದಾಗ ನಿಮ್ಮ ಊರಲ್ಲಿರುವ ಕ ಇದೇನಂತಾರಲ್ಲ ಕೀಟನಾಶಕ ಮತ್ತು ಗೊಬ್ಬರ ಸೇಲ್ ಮಾಡ್ತಾರಲ್ಲ, ಆ ಅಂಗಡಿಯಲ್ಲಿ ಕೇಳಿ, ನಮ್ದು ಈ ಥರ ಆಗಿದೆ ರೀ ಹೆಸರು ಹೊಲ, ಇನ್ನಕ್ಕೆ ಯಾವ ಯಾವ ಸ್ಪ್ರೇ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಒಂದು ಬಿಟ್ಟು ಎರಡು ಸಾರಿ ವಿಚಾರಿಸ್ಬಿಟ್ಟು ಹೊಡೀರಿ. ಮತ್ತು ನಿಮ್ಮ ಊರಲ್ಲಿ ಹಿರೀಕರು ಯಾರಾದರೂ ಇದನ್ನು ಸ್ಪ್ರೇ ಮಾಡಿದ್ರೆ ನೀವು ಉಪಯೋಗಿಸಿ. ಯೂಟ್ಯೂಬಲ್ಲಿ ನೋಡಿಬಿಟ್ಟು ಮಾ ನಾವಂತೂ ಸುಳ್ಳೇನು ಹೇಳ್ತಾ ಇಲ್ಲ. ಯೂಟ್ಯೂಬ್ ನಿಮಗೇನಪ್ಪ ಅಂದ್ರೆ ಜಸ್ಟ್ ಒಂದು ಉದಾಹರಣೆ ಇದು. ಯಾಕಂದ್ರೆ ಒಂದೊಂದು ಭೂಮಿ ಗುಣಧರ್ಮ ಬೇರೆ ಬೇರೆ ಕಡೆ ಬೇರೆಯೇ ಇರ್ತೈತಿ. ಆ ಒಂದು ಉದ್ದೇಶಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮದಂತೂ ಚೆನ್ನಾಗಿ ಬಂದಿದೆ. ಅದಕ್ಕೋಸ್ಕರ ನೀವು ಉಪಯೋಗಿಸ್ಬೇಕಾದ್ರೆ ನಿಮ್ಮೂರಲ್ಲಿರುವ ಹಿರಿಕರು ಮತ್ತು ಗೊಬ್ಬರ ಸೇಲ್ ಮಾಡ್ತಾರಲ್ಲ, ಅವ್ರನ್ನ ಕೇಳಿಬಿಟ್ಟೆ ನೀವು ಮುಂದಿನ ಒಂದು ನಿರ್ಧಾರ ತೊಗೊಳ್ಳಿ, ಸರಿನಾ? ಒಂದು ತುಂಬ ಮತ್ತು ಪೀಕಿಗೆ ಏನಾಗಬಾರ್ದು ಅಷ್ಟೇ. ನಾವು ಉಪಯೋಗಿಸುವಂಥ ಯಾವುದೇ ಆಯಿತು, ಕ್ರಿಮಿ ಕ್ರಿಮಿನಾಶಕಗಳಾಯಿತು, ಗೊಬ್ಬ ಗೊಬ್ಬರ ಆಯಿತು, ನಮ್ಮ ಬೆಳೆಗೆ ತೊಂದರೆ ಕೊಡಬಾರ್ದು. ಆ ಒಂದು ಉದ್ದೇಶದಿಂದ ನಿಮ್ಮ ಯಾರೆಲ್ಲ ಹಿರಿಕರನ್ನ ಕೇಳಿಬಿಟ್ಟೆ ನೀವು ಉಪಯೋಗಿಸಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ. ರೈತ ಬಂದರು ಎಲ್ಲರಿಗೂ ನಮಸ್ಕಾರ.